ಬದುಕು ಒಂದು ಹೋರಾಟ. ಈ ಹೋರಾಟದಲ್ಲಿ ಸೋತೇವೋ ಅಥವಾ ಜಯಶಾಲಿಗಳಾದೆವೋ ಅನ್ನುವುದು ಮುಖ್ಯವಲ್ಲ. ಯುದ್ಧದಲ್ಲಿ ಯಾವ ರೀತಿ ನಾವು ನಮ್ಮ ಹೊಸ ಹೊಸ ಆಲೋಚನೆಗಳನ್ನು, ಹೊಸ ಹೊಸ ಅಭಿಪ್ರಾಯಗಳನ್ನು ಯಾವ ರೀತಿ ಬಳಕೆ ಮಾಡಿದ್ದೇವೆ ಎಂಬುದು ಮುಖ್ಯವಾಗುತ್ತದೆ. ಅದೇ ರೀತಿ ಈ ಬದುಕೇ ಒಂದು ಯುದ್ಧ. ಈ ಯುದ್ಧಕ್ಕೆ ಸಿದ್ಧರಾಗಲು ನಮಗೆ ಬೇಕಾದ ಅಂಶಗಳನ್ನು ನಾವು ಇಲ್ಲಿ ತಿಳಿದುಕೊಳ್ಳುತ್ತಾ ಹೋಗೋಣ. ವಿಜಯಕ್ಕೆ ಐದೇ ಮೆಟ್ಟಿಲುಗಳು ಎಂಬಂತೆ ನಮ್ಮ ಯುದ್ಧ, ನಮ್ಮ ಜೀವನದ ಯುದ್ಧದಲ್ಲಿ ಮೆಟ್ಟಿಲುಗಳು ಕೆಲವೇ ಕೆಲವು. ಅವೇ ನಮ್ಮ ಶತ್ರುಗಳಾಗಿರಬಹುದು, ನಮ್ಮ ಒಡನಾಟದವರೇ ಆಗಿರಬಹುದು, ಅಥವಾ ಬೇರೆ ಏನೋ ಆಗಿರಬಹುದು. ಬನ್ನಿ, ಆ ಅಧ್ಯಾಯಗಳ, ಆ ವಿಷಯಗಳ ಮೂಲಕ ಬದುಕಿನ ವಿಜಯವನ್ನು ಸಾಧಿಸುವತ್ತ ನಮ್ಮ ಪಯಣ ಸಾಗಲಿ ಇಂದಿನಿಂದ. ನಮ್ಮ ಶತ್ರುಗಳು. ಇಲ್ಲಿ ಶತ್ರು ಎಂದರೆ ಕೇವಲ ಮನುಷ್ಯರೇ ಅಲ್ಲ. ಸಮಸ್ಯೆ, ಅಸಹನೆ, ಮುಜುಗುರ, ಅಸಂತೃಪ್ತಿ ಇವೆಲ್ಲ ನಮಗೆ ಶತ್ರುಗಳೇ. ಇದರೊಡನೆ ಹೋರಾಡುವುದೇ ಯುದ್ಧ. ಶತ್ರುವನ್ನು ಗೆಲ್ಲಲು ಆರು ಸೂತ್ರಗಳನ್ನು ನಾವೀಗ ಚರ್ಚಿಸೋಣ. ಪ್ರತಿ ಮನುಷ್ಯನಿಗೂ ಶತ್ರುಗಳಿರುತ್ತಾರೆ. ಹೌದು, ಶತ್ರುಗಳಿಲ್ಲದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಮೊದಲೇ ಹೇಳಿದಂತೆ ಇದು ಕೇವಲ ವ್ಯಕ್ತಿಗಳಿಗೆ ಸಂಬಂಧಿಸಿದ್ದು ಮಾತ್ರವಲ್ಲ, ಸಮಸ್ಯೆ ಕೂಡ ಒಂದು ಶತ್ರುವೆಂದುಕೊಂಡರೆ ಸಮಸ್ಯೆಗಿಲ್ಲ ಸಮಸ್ಯೆಗಳಿಲ್ಲದವರು ಯಾರೂ ಈ ಪ್ರಪಂಚದಲ್ಲಿಲ್ಲ. ಏನೋ ನಿಮ್ಮ ಸಮಸ್ಯೆ ವಿದ್ಯೆಯ ಓದಿಕೊಳ್ಳುವ ದಿನಗಳಲ್ಲಿ ನಾವೆಲ್ಲರೂ ನಮ್ಮ ಹಿರಿಯರನ್ನು ನೋಡಿ ಅವರ ಹಾಗೆ ನಾವೆಲ್ಲರೂ ದೊಡ್ಡವರಾದರೆ ಎಷ್ಟು ಚಂದ, ರಾತ್ರಿಗಳಲ್ಲಿ ನಿದ್ರೆಯನ್ನು ಮರೆತು ಓದಿಕೊಳ್ಳುವ ಅಗತ್ಯವಿಲ್ಲವಲ್ಲ ಎಂದು ಭಾವಿಸುತ್ತೇವೆ. ಈ ಸಮಸ್ಯೆಯನ್ನು ಮತ್ತಷ್ಟು ಎತ್ತರದಿಂದ ಪರಿಶೀಲಿಸೋಣ. ಸಿನಿಮಾ, ಆಟಗಳನ್ನು ಬಿಟ್ಟು ಹಗಲು ರಾತ್ರಿ ಓದುತ್ತಿರುವ ನಿಮಗೆ ಓದನ್ನು ಮುಗಿಸಿದವರು ಕಂಡರೆ ಅಸೂಯೆಯಾಗಿ ಆಗುವುದೇ? ಅವರ ಕೆಲಸ ಸಿಗದೆ ಅತೃ ಅಸಂತೃಪ್ತಿ ಹೊಂದಿದ್ದಾರೆ. ನೀವು ನಿರು ನಿರುದ್ಯೋಗಿಗಳ? ಅವರಿಗೆ ನಿರುದ್ಯೋಗವೇ? ಈ ಪ್ರಪಂಚದಲ್ಲಿ ಶೇಕಡ ತೊಂಬತ್ತರಷ್ಟು ಉದ್ಯೋಗಸ್ಥರು ತಮ್ಮ ಕೆಲಸ ಕೆಲಸಗಳ ಬಗ್ಗೆ ಅಸಂತೃಪ್ತಿ ಹೊಂದಿದ್ದಾರೆ. ಅದು ಅವರ ಸಮಸ್ಯೆ. ಒಬ್ಬರ ಕೈ ಕೆಳಗೆ ಕೆಲಸ ಮಾಡುವುದೆಂದರೆ ನಿರಂತರ ಸಮಸ್ಯೆ. ಈ ಕೆಲಸಕ್ಕಿಂತಲೂ ನರಕವೇ ವಾಸಿ ಎಂದು ಕೊಳ್ಳುತ್ತಾರೆ. ಹಾಗೆಂದು ತಮ್ಮ ಉದ್ಯೋಗ ಉದ್ಯೋಗದಲ್ಲಿ ಅತ್ಯುನ್ನತ ಸ್ಥಾನ ಪಡೆದವರು ತಮಗೆ ಮೇಲಾಧಿಕಾರಿಗಳಾದರೂ ಇಲ್ಲವಾದರೂ ಕೂಡ ಅಸಂತೃಪ್ತರಾಗಿರುವರು. ಅವರವರ ಸಮಸ್ಯೆ ಅವರವರಿಗೆ.
ತಮ್ಮ ಕೈ ಕೆಳಗಿರುವವರನ್ನು ಹೇಗೆ ಹಿಡಿತದಲ್ಲಿರಿಸಿಕೊಳ್ಳಬೇಕು, ಅವರ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸಬೇಕು, ಅವರಿಂದ ಹೆಚ್ಚು ಕೆಲಸವನ್ನು ಪಡೆಯುವುದು ಹೇಗೆ ಎಂದು ಇವರು ಸದಾ ಚಿಂತಿಸುತ್ತಿರುತ್ತಾರೆ. ಈ ತಾಪತ್ರಯಗಳಿಂದ ತಪ್ಪಿಸಿಕೊಂಡು ಹಾಯಾಗಿ ಪ್ರಶಾಂತವಾಗಿ ಬದುಕಿದರೆ ಎಷ್ಟೋ ಚೆನ್ನಾಗಿರುತ್ತದೆ ಅಂದುಕೊಳ್ಳುತ್ತಿರುತ್ತಾರೆ. ಹಾಗಾದರೆ ಈ ಸಮಸ್ಯೆಗೆ ಪರಿಹಾರವೇನು? ರಿಟೈರ್ಮೆಂಟಾ? ಅದು ಎಲ್ಲದಕ್ಕಿಂತಲೂ ದೊಡ್ಡ ಸಮಸ್ಯೆ. ತುಂಬ ಜನ ಉದ್ಯೋಗಸ್ಥರು ರಿಟೈರ್ ಆಗುತ್ತಿದ್ದಂತೆಯೇ ಸಿಕ್ಕಾಪಟ್ಟೆ ಡಿಪ್ರೆಷನ್ಗೆ ಒಳಗಾಗುವುದನ್ನು ನಾವು ನೋಡುತ್ತಲೇ ಇರುತ್ತೇವೆ. ಹಾಗಾದರೆ ಸಮಸ್ಯೆಗಳೇ ಇಲ್ಲದವರು ಯಾರು? ಬದುಕಿನಲ್ಲಿ ದೊಡ್ಡ ವಿಜಯಗಳನ್ನು ಸಾಧಿಸಿದವರಾ? ಅದು ತಪ್ಪೇ. ಹಾಗೆ ನೋಡಿದರೆ ಹೆಚ್ಚು ವಿಜಯಗಳನ್ನು ಸಾಧಿಸಿದವರಿಗೆ ಮತ್ತಷ್ಟು ಹೆಚ್ಚು ಸಮಸ್ಯೆಗಳಿರುತ್ತವೆ. ಏಕೆಂದರೆ ಒಂದು ಗೆಲುವಿನ ಪಕ್ಕದಲ್ಲಿ ಮತ್ತೊಂದು ಸಮಸ್ಯೆ ರೆಡಿಯಾಗಿರುತ್ತದೆ. ಆದರೆ ಈ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವುದರಲ್ಲೇ ಶ್ರೇಷ್ಠರು ನಿರಂತರ ಸಂತೋಷವನ್ನು ಅನುಭವಿಸ ಅನುಭವಿಸುತ್ತಿರುತ್ತಾರೆ. ಹಾಗಾಗಿ ಅವರಿಗೆ ಬದುಕು ಸದಾ ಒಂದು ಚಾಲೆಂಜಿಂಗ್ ಆಗೇ ಇರುತ್ತದೆ. ಈ ಸತ್ಯವನ್ನು ಗ್ರಹಿಸಿದ ಮನುಷ್ಯ ವಿದ್ಯಾರ್ಥಿ ಮಟ್ಟದಿಂದಲೂ ಸಂತೋಷವಾಗಿಯೇ ಇರುತ್ತಾನೆ. ಈ ಸಮಸ್ಯೆ ಗೃಹಿಣಿಯರಿಗೆ ಇರುತ್ತದೆ. ಕೆಲಸ ಮಾಡುವ ಹೆಂಗಸರನ್ನು ಕಂಡು ಸಾಮಾನ್ಯ ಗೃಹಿಣಿ ಅಸೂಯೆ ಪಡುವುದು, ಮನೆಯಲ್ಲಿರುವ ಗೃಹಿಣಿಯನ್ನು ಕಂಡು ಉದ್ಯೋಗಸ್ಥ ಮಹಿಳೆ ಅಸೂಯೆ ಪಡುವುದು ಸಹಜವೇ. ಕೋಪಿಷ್ಟ ಗಂಡ, ನಿರಾಸಕ್ತ ಗಂಡ, ಎರಡನೇ ಹೆಂಡತಿಯೇ ಇರುವ ಗಂಡ, ಈ ರೀತಿಯ ತಲೆನೋವು ಗೃಹಿಣಿಯರಿಗಿರುತ್ತದೆ. ಎಲ್ಲ ಇದ್ದು ಸುಖವಿಲ್ಲವೆಂದು ಹೇಳುವವರು ಇಲ್ಲದೇ ಇಲ್ಲ. ಇದರಿಂದ ತಿಳಿಯುವುದೇನೆಂದರೆ ನಮ್ಮ ಶತ್ರುಗಳೆಂದೂ ಸಾಯುವುದಿಲ್ಲ. ಆ ಶತ್ರುವಿನ ಮೇಲೆ ನಿರಂತರ ವಿಜಯ ಸಾಧಿಸುವುದೇ ನಮ್ಮ ಸಂತೃಪ್ತಿ. ನಂತರ ಸಮಸ್ಯೆ ಬರುತ್ತಲೇ ಇರುತ್ತದೆ. ಸಮಸ್ಯೆ ಇಲ್ಲದಿದ್ದರೆ ಸಂತೋಷವೇ ಇರುವುದಿಲ್ಲ. ನಿಮ್ಮ ಸಮಸ್ಯೆಯೇ ಇಲ್ಲದ ವ್ಯಕ್ತಿಯೊಬ್ಬನನ್ನು ಊಹಿಸಿ ನೋಡಿ. ಅವನು ಮಾಡಬೇಕಾಗಿರುವುದಿಷ್ಟೇ, ತಿನ್ನುವುದು, ಮಲಗುವುದು, ಈ ಎರಡೇ ಕೆಲಸ. ಹಾಗೆಯೇ ಊಹಿಸಿ ನೋಡಿ, ಹತ್ತು ದಿನಗಳಿಗಲ್ ದಿನಗಳಿಗೆಲ್ಲ ಅವನು ಹುಚ್ಚನಾಗಿ ಬಿಟ್ಟಿರುತ್ತಾನೆ. ಸಮಸ್ಯೆಯ ವಯಸ್ಸು ಕಡಿಮೆ. ಹೌದು, ಸಮಸ್ಯೆಯ ವಯಸ್ಸು ಕಡ್ಡಾಯವಾಗಿ ನಮ್ಮ ವಯಸ್ಸಿಗಿಂತ ಕಡಿಮೆಯೇ. ನಾವು ಹುಟ್ಟುತ್ತಿದ್ದಂತೆಯೇ ಸಮಸ್ಯೆಯು ಹುಟ್ಟಿ ನಾವು ಸಾಯುವವರೆಗೂ ಅದೇ ಸಮಸ್ಯೆ ಇರುವುದಿಲ್ಲ. ಈ ಸತ್ಯವನ್ನು ನಾವು ಅರಿತರೆ ನಮಗೆ ವಿಷಾದವೇ ಇರುವುದಿಲ್ಲ. ನೀವು ಯಾವ ಸಮಸ್ಯೆಯನ್ನಾದರೂ ತೆಗೆದುಕೊಳ್ಳಿ, ಪರೀಕ್ಷೆಗಳು, ಕೋರ್ಟ್ ಕೇಸುಗಳು, ನಮ್ಮ ಆತ್ಮೀಯರೊಡನೆ ಭಿನ್ನಾಭಿಪ್ರಾಯಗಳು, ಬರಬೇಕಾದ ಹಣ ಬರದಿರುವುದು, ಅನಾರೋಗ್ಯ, ನಮ್ಮ ಹತ್ತಿರದವರು ಹತ್ತಿರದವರ ಸಾವು, ಇವೆಲ್ಲ ಸಮಸ್ಯೆಗಳೇ ಅಂದುಕೊಂಡರೆ ಇದರೆಲ್ಲವೂ ನಮ್ಮ ಜೊತೆ ಬದುಕಿನಾದ್ಯಂತ ಇರುವುದಿಲ್ಲ. ಅಲೆ ಬಂದಂತೆ ಒಂದು ಸಮಸ್ಯೆ ಬರುತ್ತದೆ, ಕೆಲ ಕಾಲ ಜೋರಾಗಿರುತ್ತದೆ, ಕ್ರಮೇಣ ಅದರ ಒತ್ತಡ ಕಡಿಮೆಯಾಗಿ ಬಿಡುತ್ತದೆ. ಒಮ್ಮೆ ನಾವು ತುಂಬ ದೊಡ್ಡ ಸಮಸ್ಯೆ ಎಂದುಕೊಳ್ಳುವುದು ನಂತರ ನಮಗೆ ಸಮಸ್ಯೆಯೇ ಎನಿಸುವುದಿಲ್ಲ. ಈ ಸಮಸ್ಯೆಯಿಂದ ನಾವು ಹೊರಬೀಳುವುದು ಯಾವಾಗಲೂ ಅಂದುಕೊಳ್ಳುತ್ತಿರುವಾಗಲೇ ನಾವು ಕೆಲವೊಮ್ಮೆ ಆ ಸಮಸ್ಯೆಯಿಂದ ಹೊರಬಿದ್ದಿರುತ್ತೇವೆ. ಒಂದು ಕಾಲದ ಸಮಸ್ಯೆ ನಮಗೊಂದು ಉತ್ತಮ ಅನುಭವವಾಗಿ ಉಳಿದುಬಿಡುತ್ತದೆ. ಇಷ್ಟು ದೊಡ್ಡ ಸಮಸ್ಯೆಯಿಂದ ಹೊರಬಿದ್ದೆವಲ್ಲ ಎಂದು ನಮಗೆ ಸಂತೋಷವಾಗಬಹುದು. ಇಲ್ಲ, ಇದನ್ನೇ ಅಷ್ಟು ದೊಡ್ಡ ಸಮಸ್ಯೆಯಾಗಿ ಊಹಿಸಿಕೊಂಡಿದ್ದೇನೆಲ್ಲ ಎಂದು ನಗು ಕೂಡ ಬರಬಹುದು. ಸಮಸ್ಯೆ ಎಂದು ವಿಜಯವನ್ನು ಸಾಧಿಸುವುದಿಲ್ಲ, ನಾವದಕ್ಕೆ ಶರಣಾದರೆ ಹೊರತು. ಒಬ್ಬ ವ್ಯಕ್ತಿಯ ಮಾಡಿದ ಮಾಡದ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆಯಾಗಿರುತ್ತದೆ ಅಂದುಕೊಳ್ಳಿ. ಸ್ವಲ್ಪ ಕಾಲದ ನಂತರ ಜೈಲಿನಿಂದ ಹೊರಬರುತ್ತಾನೆ, ಮತ್ತೆ ಬದುಕನ್ನು ಪ್ರಾರಂಭಿಸುತ್ತಾನೆ. ಆ ಸಮಸ್ಯೆಯ ಕಾಲಮಿತಿ ಅವನು ಜೈಲಿನಲ್ಲಿರುವಷ್ಟೇ ದಿನಗಳು ಮಾತ್ರವೇ. ಜೈಲಿನಲ್ಲಿ ಕೂಡ ಅವನು ಯಾವುದೋ ಕೆಲಸ ಮಾಡುತ್ತಾ ಸಂತೋಷ ಸಂತೋಷವಾಗಿದ್ದರೆ ಆ ಸಮಸ್ಯೆಯ ಪ್ರಭಾವ ಅಷ್ಟು ಕೂಡ ಇರುವುದಿಲ್ಲ. ನಾವು ಬದುಕಿನಾದ್ಯಂತ ಸಂಪಾದಿಸಿದ ಹಣವೆಲ್ಲ ಸಣ್ಣ ತಪ್ಪಿನಿಂದಾಗಿ ಕೋರ್ಟ್ ಕೇಸಿನಲ್ಲಿ ಕಳೆದುಕೊಳ್ಳಬೇಕಾಗಿ ಬರಬಹುದು. ಈ ನೆಪವನ್ನು ಸಂಪೂರ್ಣ ಮರೆತು ಮತ್ತೆ ಹೊಸ ಬದುಕನ್ನು ಪ್ರಾರಂಭಿಸಿದರೆ ಮತ್ತೆ ಹಣವನ್ನು ಸಂಪಾದಿಸಬಹುದು. ಪ್ರೀತಿಸಿದವನೊಡನೆ ಮದುವೆ ನಡೆಯದಿದ್ದರೆ ಮೊದಲು ನಿದ್ರೆ ಮಾತ್ರೆಗಳನ್ನು ನುಂಗಿದ ಹುಡುಗಿಯರು ಬದುಕಿಕೊಂಡ ನಂತರ ಸುಖವಾಗಿ ಸಂಸಾರ ಮಾಡಿಕೊಂಡಿರುವುದನ್ನು ನೋಡಿದ್ದೇವೆ. ಸಮಸ್ಯೆಯ ಹೆಚ್ಚು ತೀವ್ರತೆ ನಾವು ನೋವನ್ನು ಅನು ಅನುಭವಿಸುವಷ್ಟು ಕಾಲ ಮಾತ್ರವೇ ಇರುತ್ತದೆ. ಸಂಪೂರ್ಣ ಪ್ರಪಂಚವನ್ನು ಅಲ್ಲೋಲ ಕಲ್ಲೋಲ ಮಾಡಿದ ಬಿರುಗಾಳಿ ಕೂಡ ಮೂರು ನಾಲ್ಕು ದಿನಗಳವರೆಗೆ ಮಾತ್ರ ಇರುತ್ತದೆ. ನಂತರ ಮತ್ತೆ ಸೂರ್ಯ ಉದಯಿಸುತ್ತಾನೆ, ಬದುಕು ಯಥಾಪ್ರಕಾರ ಮುಂದುವರಿಯುತ್ತಿರುತ್ತದೆ. ಈ ವಿಷಯವನ್ನು ಅರ್ಥ ಮಾಡಿಕೊಂಡವನಿಗೆ ಬದುಕಿನಲ್ಲಿ ಎಂದೂ ಸೋಲಿಲ್ಲ.